ಹಾಯ್, ನಮಸ್ಕಾರ ಎಲ್ಲರಿಗೂ. ಸೊ ನಾನು ನಿಮ್ಮ Satya Ullagaddi ಮಾತಾಡ್ತಾ ಇರೋದು. ಸೊ ನಿಮಗೆಲ್ಲ ತಿಳಿದಿರೋ ಹಾಗೆ ನಾನು ಆಲ್ರೆಡಿ ಫೈನಾನ್ಷಿಯಲ್ ಎಜುಕೇಷನ್ನು ಬಗ್ಗೆ ಸ್ಟಾರ್ಟ್ ಮಾಡಿದ್ದೀನಿ, ಮತ್ತು ಟ್ರಾವೆಲಿಂಗ್ ವ್ಲಾಗ್ಸ್ ಎಲ್ಲ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಅದ್ರ ಜೊತೆ ಜೊತೆಗೇ ಸೊ ಇನ್ನೊಂದು ವಿಷಯದ ಬಗ್ಗೆ ನಾನು ನಿಮಗೆ ಹೇಳಬೇಕು ಅಂತ ಅನಿಸ್ತು. ಅದೇನೆಂದರೆ ಯೋಗದ ಬಗ್ಗೆ. ಅಂದರೆ ಯೋಗ ಅಂತಂದರೆ ಟುಡೇಸ್ ಜನ್ರೇಷನ್ಗೆ ಇದು ಎಸೆನ್ಷಿಯಲ್ ಇದ್ದೇ ಇರುತ್ತೆ. ಯಾಕಂತಂದರೆ ಸೊ ಅಪ್ ಟು ಥರ್ಟಿ ತನಕ ಎಲ್ಲರೂ ಚೆನ್ನಾಗೇ ಇರ್ತಾರೆ, ಅಂದರೆ ಒಂದು ಟೀನೇಜಲ್ಲಿ ಚೆನ್ನಾಗೇ ಇರ್ತಾರೆ. ಸೊ ಆಫ್ಟರ್ ಥರ್ಟಿ ಆದಮೇಲೆ ಏನಾದರೂ ಒಂದು ಹೆಲ್ತ್ ಸಮಸ್ಯೆ ಸ್ಟಾರ್ಟ್ ಆಗೇ ಆಗುತ್ತೆ ಎಲ್ಲರಿಗೂ. So at least after thirty ಹತ್ತಿಂದಾದ್ರೂ ನಾವು ಮಸ್ಟ್ ಆ್ಯಂಡ್ should, ಅಂದರೆ ಚೈಲ್ಡ್ಹುಡ್ಡಿಂದ ಚೈಲ್ಡ್ಹುಡ್ಡಿಂದ ಇದು ಹ್ಯಾಬಿಟ್ ಇದ್ದರೆ ತುಂಬಾ ಒಳ್ಳೆಯದು. ಬಟ್ ಸಪೋಸ್ ಇಲ್ಲ ಅಂದ್ರೂ ನಾವು ಇದನ್ನು ಅಭ್ಯಾಸ ಮಾಡಿಕೊಳ್ಳೇಬೇಕು. ಯಾಕಂತಂದರೆ ಇದು ಹೆಲ್ತಿಗೆ ತುಂಬ ಒಳ್ಳೆಯದು. ಅಂದರೆ ಯೋಗ ಅಂತಂದರೆ ಇದು ನಮ್ಮ ಭಾರತದಲ್ಲಿನೇ ಮೊದಲು ಸ್ಟಾರ್ಟ್ ಸ್ಟಾರ್ಟ್ ಮಾಡಿದ್ದು ಅಂತ ಹೇಳ್ತಾರೆ. ಅಂದರೆ ಋಷಿ ಮುನಿಗಳಿದ್ದಾರಲ್ಲ, ಸೊ ಅವರು ಅಂದರೆ ಇಡೀ ಜಗತ್ತಲ್ಲಿನೇ ಯೋಗ ಇದು ಫಸ್ಟ್, ಅಂದರೆ ನಮ್ಮ ಕಂಟ್ರಿನಲ್ಲಿನೇ ನಮ್ಮ ದೇಶದಲ್ಲಿನೇ ಸ್ಟಾರ್ಟ್ ಆಗಿದೆ ಅಂತ ಹೇಳ್ತಾರೆ. ಸೊ ಯೋಗ ಅಂತ ಅದರ ಪದದ ಅರ್ಥ ಏನಂತಂದರೆ ಇದೊಂದು ಸಂಸ್ಕೃತ ಶಬ್ದದಿಂದ ಬಂದಿದೆ. ಅದೇನಂದರೆ ಯುಜ್ ಅಂತ. ಯುಜ್ ಅಂತಂದರೆ ಜೋಡಿಸು ಅಥವಾ ಕೂಡಿಸು ಅಂತ ಹೇಳ್ತಾರೆ. ಏನನ್ನು ಕೂಡಿಸುದು ಅಂತಂದರೆ ದೈಹಿಕ ಮನಸ್ಥಿತಿಯನ್ನು ಮತ್ತು ಮಾನಸಿಕ ಮನಸ್ಥಿತಿಯನ್ನು ಅವುಗಳನ್ನ ಎರಡೂ ಉತ್ತಮವಾಗಿ ಇರ್ ಇರಿಸೋದನ್ನು, ಅದು ಅವುಗಳನ್ನ ಎರಡೂನು ಕೂಡಿಸೋದನ್ನು ನಾವು ಯೋಗ ಅಂತ ಹೇಳ್ತೀವಿ. ಅಂದರೆ ಸೊ ಆಧ್ಯಾತ್ಮಿಕವಾಗಿ ಹೇಳಬೇಕು ಅಂತಂದರೆ ಆತ್ಮವನ್ನು ಪರಮಾತ್ಮನೊಂದಿಗೆ ಜೋಡಿಸುವುದೇ ಒಂದು ಯೋಗ ಅಂತ ಹೇಳ್ತಾರೆ. ಸೊ ಇಂಥ ಯೋಗದಲ್ಲಿ ಎಂಟು ಅಂಗಗಳು ಬರ್ತವೆ. ಎಂಟು ಎಂಟು ಯೋಗಗಳು ಅಂದರೆ ಎಂಟು ಯೋಗದ ಅಂಗಗಳು ಬರ್ತವೆ. ಅವು ಯಾವುವು ಅಂತಂದರೆ ಸೊ ಯಮ, ನಿಯಮ, pranayama, ಧ್ಯಾನ, ಸಮಾಧಿ, ಪ್ರತ್ಯಾಹಾರ, ಈ ಥರ ಧಾರಣ, ಕೊನೆಯದಾಗಿ ಧಾರಣ. ಸೊ ಇವು ಎಂಟು ಯೋಗದಲ್ಲಿ ಅಂಗಗಳು ಬರ್ತವೆ. ಸೊ ಈ ಅಂಗದಲ್ಲಿ ನಾನು ನಿಮಗಿವತ್ತು pranayama ದ ಅಂಗದ ಬಗ್ಗೆ ಹೇಳ್ತೀನಿ. ಸೊ pranayama ದ ಅಂಗ pranayama ದ ಅಂಗ ಅಂತಂದರೆ ನಾಡಿ ಶೋಧನ ಪ್ರಾಣಾಯಾಮ ಅಂತ ಹೇಳ್ತೀವಿ. ನಾಡಿ ಶೋಧನ ಪ್ರಾಣಾಯಾಮ ಅಂತಂದರೆ ಸೊ ನಮ್ಮ ದೇಹದಲ್ಲಿ ಟೋಟಲು ಎಪ್ಪತ್ತ ಎರಡು ಸಾವಿರ ನಾಡಿಗಳಿದ್ದಾವೆ, ಎಪ್ಪತ್ತೆರಡು ಸಾವಿರ ನಾಡಿಗಳು. ಸೊ ಅದರಲ್ಲಿ ಪ್ರಮುಖವಾದವುಗಳು ಮೂರು ಅಂತ ಹೇಳ್ತೀವಿ. ಮೂರಂದರೆ ಇಡ, ಪಿಂಗಡ ಮತ್ತು ಸುಷುಮ್ನ ನಾಳ ಅಂದರೆ ಸುಷುಮ್ನ ನಾಡಿ ನಾಡಿಗಳು. ಅಂದರೆ ಈ ನಾಡಿಗಳು ಏನಂತಂದರೆ ಪ್ರಾಣವಾಹಕಗಳು. ಪ್ರಾಣವಾಹಕಗಳು ಅಂದರೆ ನಮ್ಮ ಇಡೀ ದೇಹಕ್ಕೆ ಆಮ್ಲಜನಕವನ್ನು ಪೂರೈಸುವುದನ್ನು ನಾವು ಸೊ ನಾಡಿ ಶೋಧನ ಪ್ರಾಣಾಯಾಮ ಅಂತ ಹೇಳ್ತೀವಿ. ಸೊ ಇದನ್ನು ಹೆಂಗೆ ಮಾಡೋದು ಅಂತ ತಿಳಿಸ್ಕೊಡ್ತೀನಿ ನೋಡಿ ಇವಾಗ. ಸೊ ಫಸ್ಟ್ ನೇರವಾಗಿ ಕುತ್ಕೋಬೇಕು. ನೇರವಾಗಿ ಕುತ್ಕೊಂಡು ಸೊ ಎಡಗೈ ಎಡಗೈಯಿಂದ ಈ ಥರ, ಇದಕ್ಕೆ ಚಿನ್ಮುದ್ರ ಅಥವಾ ಜ್ಞಾನ ಮುದ್ರ ಅಂತ ಹೇಳ್ತೀವಿ. ಸೊ ಇದನ್ನು ಈ ಥರ ಇಟ್ಕೋಬೇಕು. ಸೊ ಬಲಗೈಯಿಂದ ಅಂದರೆ ಇದನ್ನು ಶ್ವಾಸ ಮುದ್ರ ಅಂತ ಹೇಳ್ತೀವಿ. ಅಂದರೆ ಇದು ಅಂದರೆ ನಡು ನಡುವಿನ ಬೆರಳು ಮತ್ತು ಇದು ಉಂಗುರ ಬೆರಳು, ಇವುಗಳನ್ನೆರಡೂ ಈ ಥರ ಹಚ್ಚಬೇಕು, ಈ ಥರ ಅಂಗೈಗೆ ಹಚ್ಚಬೇಕು. ಇದು ಈ ಥರ, ಇದನ್ನು ನಾವು ಶ್ವಾಸ ಮುದ್ರ ಅಂತ ಹೇಳ್ತೀವಿ, ಶ್ವಾಸ ಮುದ್ರ. ಸೊ ಈಗ ಅದು ಹೆಂಗೆ ಸ್ಟಾರ್ಟ್ ಮಾಡಬೇಕು ಅಂತಂದರೆ ನೇರವಾಗಿ ಕುಳಿತುಕೊಂಡು ಫಸ್ಟು ಫಸ್ಟು ದೀರ್ಘವಾಗಿ ಉಸಿರು ತೆಗೆದುಕೊಳ್ಬೇಕು, ಆಮೇಲೆ ಅದನ್ನು ಹೊರಗೆ ಹಾಕಬೇಕು. ಸೊ ಇದೇ ಥರ ಫಸ್ಟ್ ಒಂದು ಸತಿ, ಆಮೇಲೆ ಎರಡು ಒಂದು ದೀರ್ಘವಾಗಿ ಉಸಿರಾಟ ತಗೊಳ್ಳೋದು, ಹೊರಗೆ ಹಾಕೋದು, ತಗೊಳ್ಳೋದು, ಹೊರಗೆ ಹಾಕೋದು. ಸೊ ಈ ಥರ ಎರಡು ಸರಿ ಮಾಡಿ ಮತ್ತೆ ಮೂರನೇ ಸತಿಗೆ ದೀರ್ಘವಾಗಿ ಉಸಿರನ್ನ ತೆಗೆದುಕೊಂಡು ನಮ್ಮ ಎಡಬದಿಯಲ್ಲಿ ಸ್ಟಾರ್ಟ್ ಮಾಡೋದು. ಅಂದರೆ ಈ ಕಿರುಬೆರಳಿಂದ ಸೊ ಬಲಬದಿಯ ನಾಸಿಕರಂಧ್ರವನ್ನು ಮುಚ್ಚಿ ಎಡಬದಿಯ ನಾಸಿಕರಂಧ್ರದಿಂದ ಉಸಿರನ್ನು ಹೊರಗೆ ಹಾಕೋದು. ಹೊರಗೆ ಹಾಕಿ ಮತ್ತೆ ಅದೇ ಸೈಡಿಂದ ಒಳಗಡೆ ತೆಗೆದು ಒಳಗಡೆ ತೆಗೆದುಕೊಂಡು ಮತ್ತೆ ಬಲಬದಿಯಿಂದ ಅದನ್ನು ಹೊರಗೆ ಹಾಕೋದು. ಹೊರಗಡೆ ಹಾಕಿ ಮತ್ತೆ ಅದೇ ಸೈಡಿಂದ ಒಳಗಡೆ ತಗೊಳ್ಳೋದು ಮತ್ತು ಬಲಬದಿಯಿಂದ ಹೊರಗಡೆ ಹಾಕೋದು, ಮತ್ತೆ ಅದೇ ಸೈಡಿಂದ ಒಳಗಡೆ ತಗೊಳ್ಳೋದು ಮತ್ತು ಬಲಬದಿಯಿಂದ ಉಸಿರನ್ನ ಹೊರಗೆ ಹಾಕೋದು. ಅಂದರೆ ನಾವು ಹೇಗೆ ಮಾಡೋದಂದರೆ ಫಸ್ಟು ಎಡಬದಿಯಿಂದ ಸ್ಟಾರ್ಟ್ ಮಾಡುವಾಗನೂ ಎಡಬದಿಯಿಂದನೇ ಸ್ಟಾರ್ಟ್ ಮಾಡಬೇಕು, ಮತ್ತು ಮುಗಿಸೋದನ್ನು ಕೂಡ ಎಡಬದಿಯಿಂದನೇ ಮುಗಿಸ್ಬೇಕು. ಅಂದರೆ ಫಸ್ಟು ಎಡಬದಿಯಿಂದ ಉಸಿರನ್ನು ದೀರ್ಘವಾಗಿ ಉಸಿರು ತೆಗೆದು, ಎಡಬದಿಯಿಂದ ಅಲ್ಲ, ಸೊ ದೀರ್ಘವಾಗಿ ಉಸಿರು ತೆಗೆದುಕೊಂಡು ಸೊ ಎಡಬದಿಯಿಂದ ಒಂದು ಅಂದರೆ ಬಲಬದಿಯ ನಾಸಿಕರಂಧ್ರವನ್ನು ಮುಚ್ಚಿ ಎಡಬದಿಯಿಂದ ಹೊರಗೆ ಹಾಕಬೇಕು. ಹೊರಗೆ ಹಾಕಿ ಮತ್ತೆ ಅದೇ ಸೈಡಿಂದ ಉಸಿರನ್ನು ತೆಗೆದುಕೊಳ್ಬೇಕು. ಅದೇ ಸೈಡಿಂದ ಉಸಿರು ತೆಗೆದುಕೊಂಡು ಬಲಬದಿಯಿಂದ ಅದರ ವಿರುದ್ಧ ದಿಕ್ಕಿನಿಂದ ಉಸಿರನ್ನು ಹೊರಗಡೆ ಬಿಡಬೇಕು. ಸೊ ಇದೇ ಥರ ಸೊ ಹತ್ತು ನಿಮಿಷಗಳ ಕಾಲ ಇದನ್ನು ಮಾಡಬೇಕು. ಸೊ ಇದನ್ನು ಯಾರ್ಯಾರೆಲ್ಲ ಮಾಡಬಹುದು ಅಂತ ಹೇಳಿದರೆ ಸೊ ಎಲ್ಲರೂ ಮಾಡಬಹುದು ಇದನ್ನು. ಅಂದರೆ ಫಾರ್ ಎಕ್ಸಾಂಪಲ್ ಗರ್ಭಿಣಿ ಸ್ತ್ರೀಯರು ಕೂಡ ಮಾಡಬಹುದು. ಅಂದರೆ ಕೆಲವು ಯೋಗಗಳನ್ನು ಗರ್ಭಿಣಿ ಸ್ತ್ರೀಯರಿಗೆ ಮಾಡಕ್ ಮಾಡಬಾರ್ದು ಅಂತ ಹೇಳ್ತಾರೆ. ಅದು ಯಾವುದಂದ್ರೆ ಭಸ್ತ್ರಿಕಾ ಮತ್ತು ಕಪಾಲಭಾತಿ ಇದಾವಲ್ಲ, ಅವನ್ನ ಗರ್ಭಿಣಿ ಸ್ತ್ರೀಯರಿಗೆ ಮಾಡಬಾರ್ದು ಅಂತ ಸಜೆಸ್ಟ್ ಮಾಡ್ತಾರೆ. ಸೊ ಇದನ್ನ ಈ ನಾಡಿ ಶೋಧನ ಪ್ರಾಣಾಯಾಮ ಮಾತ್ರ ಎಲ್ಲರೂ ಗರ್ಭಿಣಿ ಸ್ತ್ರೀಯರು ಕೂಡ ಮಾಡ್ಬೋದು. ಸೊ ಇದರ ಬೆನಿಫಿಟ್ಸ್ ಏನಂತಂದ್ರೆ, ಸೊ ನಮ್ಮ ರೆಸ್ಪಿರೇಟರಿ ಸಿಸ್ಟಮ್ಮು ಅಂದರೆ ಎಲ್ಲ ಅಂಗಗಳಿಗೂ ಆಮ್ಲಜನಕ ಪೂರೈಕೆ ಆಗುತ್ತದೆ ಫಸ್ಟು. ಆಮೇಲೆ ಮತ್ತು ಹಾರ್ಟ್ ಹಾರ್ಟ್ ಪ್ರಾಬ್ಲಮ್ ಬರೋದಿಲ್ಲ ಇದನ್ನು ಮಾಡೋದ್ರಿಂದ. ಸೊ ಕೊಲೆಸ್ಟ್ರಾಲು ಪ್ರಾಬ್ಲಮ್ ಬರೋದಿಲ್ಲ. ಮತ್ತು ಬಿ ಪಿ ಕೂಡ ಬಿ ಪಿ ಕೂಡ ಕಡಿಮೆ ಆಗುತ್ತೆ. ಸೊ ಅಂದರೆ ಈಗ ಆಲ್ರೆಡಿ ಬಂದಿದ್ದಾವೆ ಅಂತಂದರೆ ಇದನ್ನು ನೀವು ಇನ್ಮೇಲೆ ಸ್ಟಾರ್ಟ್ ಮಾಡಿದ್ರೂ ಏನು ತೊಂದರೆ ಇಲ್ಲ, ಅಂದರೆ ಅವನ್ನ ಕಂಟ್ರೋಲಲ್ಲಿ ಇಡ್ಬೋದು. ಸೊ ಬಂದಿಲ್ಲ ಅಂತಂದರೆ ಅವುಗಳನ್ನ ತಡೆಗಟ್ಟಬಹುದು, ಬರೋದನ್ನು ತಡೆಗಟ್ಟಬಹುದು ಇವುಗಳನ್ನು ಮಾಡೋದ್ರಿಂದ. ಸೊ ಟೋಟಲ್ ಆಗಿ ಇದ್ರದ್ದು ಬೆನಿಫಿಟ್ಸು ತುಂಬ ಇದೆ. ಪಿ ಸಿ ಒ ಡಿ ಆಗಿರ್ಬೋದು, P C O S, so ಇವೆಲ್ಲ ಸಮಸ್ಯೆಗಳಿಗೂ ಇದು ಪರಿಹಾರ ಆಗ್ತದೆ. ಮತ್ತು ಸರ್ಕ್ಯುಲೇಟ್ರಿ ಸಿಸ್ಟಮ್ಮು, ನಮ್ಮ ರೆಸ್ಪಿರೇಟ್ರಿ ಸಿಸ್ಟಮ್ಮು, ಡೈಜೆಸ್ಟಿವ್ ಸಿಸ್ಟಮ್ಮು ಎಲ್ಲನೂ ಕೂಡ ಅಂದರೆ ಪರಿವರ್ತನೆಗೊಳ್ತದೆ. ಒಂದು ಡೈಲಿ ಅಂದರೆ ಸಮಸ್ಯೆ ಇದ್ದವರು ಇದನ್ನು ಹತ್ತರಿಂದ ಹದಿನೈದು ನಿಮಿಷಗಳ ಕಾಲ ಕಂಟಿನ್ಯೂವಸ್ ಮಾಡಬೇಕು. ಇದರ ವೈಜ್ಞಾನಿಕ ಕತೆ ಏನಂತಂದರೆ, ಸೊ ನಮ್ಮ ದೇಹದಲ್ಲಿ ಎಪ್ಪತ್ತೆರಡು ಸಾವಿರ ನಾಡಿ ನಾಡಿಗಳು ಇದಾವಂತ ಹೇಳ್ತಾರೆ. ಎಪ್ಪತ್ತೆರಡು ಸಾವಿರ ನಾಡಿಗಳು. ಸೊ ಮೂವತ್ತು ಆರು ಸಾವಿರ ಎಡಭಾಗದಲ್ಲಿ, ಮೂವತ್ತಾರು ಸಾವಿರ ಬಲಭಾಗದಲ್ಲಿ. ಸೊ ಅಂದರೆ ಮೂವತ್ತಾರು ಸಾವಿರ ಎಡಭಾಗದಲ್ಲಿ ಅಂತಂದರೆ ಇಡ, ಪಿಂಗಡ ಮತ್ತು ಸುಷುಮ್ನ ನಾಳ ಅಂತ ಬರ್ತವೆ. ಇವು ಪ್ರಮುಖವಾದದ್ದು. ಸೊ ಮೂವತ್ತಾರು ಸಾವಿರ ಎಡಭಾಗದಲ್ಲಿ, ಮೂವತ್ತಾರು ಸಾವಿರ ಬಲಭಾಗದಲ್ಲಿ. ಸೊ ಇದು ಇಡ ಪಿಂಗಳ, ಇದು ಇಡ ನಾಡಿ, ಇಡ ಅಂತಕ್ಕಂಥ ನಾಡಿ ನಮ್ಮ ಎಡಬದಿಯ ಬೆನ್ನು ಹುರಿಯ ಬೆನ್ನು ಹುರಿ ಹತ್ರ ಇರುತ್ತೆ ಇದು. ಸೊ ಎಡಬದಿಯ ಬೆನ್ನು ಹುರಿಯಿಂದ ನಮ್ಮ ಎಡಬದಿಯ ನಾಸಿಕ ರಂಧ್ರಕ್ಕೆ ಇದು ಕನೆಕ್ಷನ್ ಇರುತ್ತೆ. ಸೊ ಮತ್ತು ಇನ್ನೊಂದು ಬಲಭಾಗದ್ದು ಯಾವುದಂತಂದರೆ ಪಿಂಗಡ. ಪಿಂಗಡ ಇದು ಬಲಭಾಗದ ಬೆನ್ನು ಹುರಿ ಹತ್ರ ಇರುತ್ತೆ. ಸೊ ಇದು ಬಲಭಾಗದ ನಾಸಿಕ ರಂಧ್ರಕ್ಕೆ ಕನೆಕ್ಷನ್ ಇರುತ್ತೆ. ಸೊ ಇವು ಎರಡುಗಳ ಮಧ್ಯದಲ್ಲಿ ಯಾವುದಿರುತ್ತಲ್ಲ ಅದು ಸುಷುಮ್ನ ನಾಡಿ. ಸೊ ಇದಕ್ಕೆ ಎಡಭಾಗದಕ್ಕೆ ಏನಂತೀವಿ ಅಂದರೆ ಚಂದ್ರನಾಡಿ ಅಂತ ಹೇಳ್ತೀವಿ, ಬಲಭಾಗಕ್ಕೆ ಸೂರ್ಯನಾಡಿ ಅಂತ ಹೇಳ್ತೀವಿ. ಸೊ ಇವುಗಳನ್ನು ಕನೆಕ್ಷನ್ ಮಾಡೋದೇ ಸುಷುಮ್ನ ನಾಡಿ. ಸೊ ಎಪ್ ಮೂ ಅಂದರೆ ಎಪ್ಪತ್ತು ಎಷ್ಟು ಎಪ್ಪತ್ತೆರಡು ಸಾವಿರದಲ್ಲಿ ಪ್ರಮುಖವಾದದ್ದು ಮೂರು ಅಂತ ಹೇಳ್ತೀವಿ. ಸೊ ಇವುಗಳನ್ನು ಜಾಗೃತಗೊಳಿಸಿದರೆ ಸೊ ನಮ್ಮ ಇಡೀ ಇಡೀ ಶರೀರ ಎಲ್ಲ ಜಾಗೃತಗೊಳ್ಳುತ್ತೆ ಅಂತ ಹೇಳ್ತಾರೆ. ಸೊ ಅದಕ್ಕೆ ಇದನ್ನು ಮಾಡೋದು ತುಂಬ ಉತ್ತಮ, ಎಲ್ಲರೂ ಮಾಡ್ಬೋದು. ಮತ್ತು ಟೈಮಿಂಗ್ ಅಂದರೆ ಯಾವಾಗಾದರೂ ಮಾಡ್ಬೋದು ಇದನ್ನು. ಅಂದರೆ ಈಗ ಕೆಲವೊಂದು ಎಕ್ಸಸೈಸ್ಗಳನ್ನು ಫುಡ್ ತಿಂದ ತಕ್ಷಣ ಮಾಡಬಾರ್ದು ಅಂತ ಹೇಳ್ತಾರೆ. ಸೊ ಇದನ್ನು ಆ ಥರ ಅಲ್ಲ. ಸೊ ಯಾವಾಗಾದ್ರೂ ಮಾಡ್ಬೋದು, ಯಾವ ಟೈಮಲ್ಲಾದ್ರೂ ಮಾಡ್ಬೋದು, ಯಾರು ಬೇಕಾದರೂ ಮಾಡ್ಬೋದು. ಸೊ ಈ ಥರ ಇದ್ರದ್ದು ಬೆನಿಫಿಟ್ಸ್ ಇದೆ. ಸೊ ಇದರಿಂದ ನಿಮಗೆ ಸ್ವಲ್ಪ ಆದರೂ ನಾಲೆಜ್ ಬಂತು ಅನ್ಕೋತೀನಿ. ಸೊ ಆ ಥರ ನಿಮ್ಗೇನಾದರೂ ಬೆನಿಫಿಟ್ಸ್ ಅನಿಸಿದರೆ, ಅಂದರೆ ಪ್ರತಿದಿನ ಇದನ್ನು ಹತ್ತರಿಂದ ಹದಿನೈದು ನಿಮಿಷ ಮಾಡಿ, ಮತ್ತು ಆಲ್ರೆಡಿ ಸಮಸ್ಯೆ ಇರೋರು ಇದನ್ನು ಜಾಸ್ತಿ ಮಾಡಿ, ಒಂದು ಅರ್ಧ ಗಂಟೆ, ಒಂದು ಗಂಟೆ ಆ ಥರ ಮಾಡಿ. ಸೊ ಏನು ಅನಿಸುತ್ತೆ ಅಂತ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಸೊ ಏನಾದರೂ ಡೌಟ್ಸ್ ಇದ್ದರೆ ನಾನು ನಿಮಗೆ ಕ್ಲಿಯರ್ ಮಾಡ್ತೀನಿ. So thank you so much. ಮತ್ತೆ ಮುಂದಿನ ಪಾರ್ಟಲ್ಲಿ ಸಿಗ್ತೀನಿ.